ಎಸ್, ಜನಸಾಮಾನ್ಯರಿಗೆ ಬೆಲೆ ಏರಿಕೆ ಹೊಡೆತ ಬೀಳ್ತಿದೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ಜನಸಾಮಾನ್ಯರ ಹೊಟ್ಟೆ ಮೇಲೆ ಹೊಡಿತಿದೆ ಅಂತ ಬಿಜೆಪಿ ಈಗಾಗಲೇ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತ, ಅದರ ಬೆನ್ನಲ್ಲೇ ಮಲ್ಲಿಂಗರಿ ಮೈಸೂರಲ್ಲೂ ಸಹ ವಿಜಯೇಂದ್ರ ನೇತೃತ್ವದಲ್ಲಿ ಇವತ್ತು ಸಹ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನಿಜವಾಗಿಯೂ ಕಾಂಗ್ರೆಸ್ ಸರ್ಕಾರ ಜನರ, ಬಡ ಜನರ ಹೊಟ್ಟೆ ಮೇಲೆ ಹೊಡಿತಿದೆಯಾ ಅನ್ನುವಂಥ ಪ್ರಶ್ನೆ ಶುರುವಾಗಿದೆ. ನನ್ನ ಜೊತೆ ಮಾತನಾಡೋದಕ್ಕೆ ಎಂ ಎಲ್ ಸಿ ಡಾಕ್ಟರ್ ತಿಮ್ಮಯ್ಯ ಅವರಿದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಸರ್, ಇಲ್ಲೊಂದ್ ಕಡೆ ರಾಜ್ಯದಲ್ಲಿ ಜನಸಾಮಾನ್ಯರ ಸಾಮಾನ್ಯ ಜನರು ಉಪಯೋಗಿಸುವಂತ ವಸ್ತುಗಳ ಬೆಲೆ ಏರಿಕೆನ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಆ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಪ್ರೊಟೆಸ್ಟ್ ಅನ್ನ ಮಾಡ್ತಿದೆ. ಇಂದು ಸಹ ಮೈಸೂರಿನಲ್ಲೂ ಸಹ ವಿಜಯೇಂದ್ರ ನೇತೃತ್ವ ಪ್ರೊಟೆಸ್ಟ್ ಅನ್ನ ಮಾಡ್ತಿದೆ. ನಿಮ್ಗೆ ಏನಂತ ಅನಿಸ್ತಿದೆ ಇವೆಲ್ಲ ಮಾಡ್ತಿರೋ ಬಿಜೆಪಿ?
ಭಾರತೀಯ ಜನತಾ ಪಾರ್ಟಿ ಈ ಮಾಡ್ತಾ ಇರ್ತಕ್ಕಂಥ ರಾಜಕೀಯ ತಂತ್ರ, ರಾಜಕೀಯ ಕುತಂತ್ರ ಮತ್ತು ರಾಜಕೀಯ ಮುಷ್ಕರ, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ಹುರುಳಿಲ್ಲ. ಕಾರಣ ಇಷ್ಟೇ, ಬೆಲೆ ಏರಿಕೆ ಅಂತಕ್ಕಂಥದ್ದು ಇದು ಸಾಮಾನ್ಯವಾಗಿ ಪ್ರತಿ ವರ್ಷವೂ ಪ್ರತಿ ಕಡೆ ನಡ್ಕೊಂಡು ಬಂದಿರತಕ್ಕಂಥದ್ದು. ಅಂಥದ್ರಲ್ಲಿ ಇವರು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಸಾಮಾನ್ಯ ಜನತೆಗೆ ಎಷ್ಟು ಹೊರೆ ಆಗಿ ಬಿದ್ದಿದೆ, ಇದೇ ಬಿ ಜೆ ಪಿ ಸರ್ಕಾರಗಳು ನಡೆಸಿದಾಗ ಎಷ್ಟು ಯಾವಷ್ಟು ಟ್ಯಾಕ್ಸ್ಗಳನ್ನ ಹಾಕಿದ್ರು, ಇವ್ರು ಕಂಪೇರ್ ಮಾಡ್ಕೊಳ್ಳಿ. ಆಮೇಲೆ ಬಿ ಜೆ ಪಿ ಸರ್ಕಾರ ಟ್ಯಾಕ್ಸ್ ಕೊಟ್ಟಿದ್ದು, ಒಂದು ಟ್ಯಾಕ್ಸ್ ಹಾಕಿದ್ದು, ಒಂದು ಉದಾಹರಣೆಗೆ ಡೀಸೆಲ್ ಮತ್ತು ಪೆಟ್ರೋಲ್ ತಗೊಳ್ಳಿ. ಅಲ್ಲಿ ಇವರು ಒಂದೇ ಸಾರಿ ಮೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಏರಿಸ್ತಾರೆ ಪೆಟ್ರೋಲು ಮತ್ತು ಡೀಸೆಲ್ ದರಗಳನ್ನ. ಇಪ್ಪತ್ತು ಮೂವತ್ತು ರೂಪಾಯಿ ಏರಿಸಿದ್ದು ರಾಷ್ಟ್ರ ಮಟ್ಟದಲ್ಲಿ ಇವರು ಕಾಣೋದಿಲ್ಲ. ಎರಡು ರೂಪಾಯಿ ರಾಜ್ಯ ಮಟ್ಟದಲ್ಲಿ ಏರಿಸ್ತಾರೆ, ಇದು ಕಾಣುತ್ತದೆ. ಎರಡು ರೂಪಾಯಿ ಮಾಡಿದ್ರೆ ನಾವು ಇದು ರಾಷ್ಟ್ರಾದ್ಯಂತ ಇಪ್ಪತ್ತು ರೂಪಾಯಿ ಮಾಡಿದ್ರೆ ಮೂವತ್ತು ರೂಪಾಯಿ ಮಾಡಿದ್ರೆ ಡೀಸೆಲ್ ಪೆಟ್ರೋಲ್ಗೆ ಇದು ಏರಿಕೆನೇ ಕಾಣೋದಿಲ್ಲ ಅವರಿಗೆ, ಅವ್ರ ಕಣ್ಣು ಕಾಣೋದೇ ಇಲ್ಲ. ಬಿ ಜೆ ಪಿ ಸರ್ಕಾರ ಯಾವುದೇ ಏರಿಕೆ ಮಾಡಿದ್ರು ಅದು ಕಾಣೋದಿಲ್ಲ. ಸರ್ಕಾರ ನಮ್ಮವರು ಎರಡು ರೂಪಾಯಿ ಮಾಡಿತು ಅಂತ ಹೇಳಿದ್ರೆ ಇದು ಏರಿಕೆ ಆಗಿದೆ ಅಂತ ಹೇಳ್ತಾರೆ. ಉದಾಹರಣೆಗೆ ನಮ್ಮ ಹಾಲನ್ನು ತಗೊಳ್ಳಿ. ಹಾಲಂದು ಇವತ್ತಿನ ದಿವಸ ಎಲ್ಲ ದರಗಳು ಜಾಸ್ತಿ ಆಗಿದೆ, ಗೊಬ್ಬರ ಜಾಸ್ತಿ ಆಗಿದೆ, ಆಹಾರ ಪದಾರ್ಥಗಳು ಜಾಸ್ತಿ ಆಗಿದೆ, ಎಲ್ಲ ಆಗಿದೆ. ಬಡ ರೈತನಿಗೆ ಅವನು ಹಾಲು ಸಪ್ಲೈ ಮಾಡ್ತಕ್ಕಂಥವನಿಗೆ ನೇರವಾಗಿ ಎರಡು ರೂಪಾಯಿ ಲೀಟ್ರಿಗೆ ಜಾಸ್ತಿ ಕೊಟ್ಟಿದೆ, ಎರಡು ರೂಪಾಯಿ ನಾಲ್ಕು ರೂಪಾಯಿ ಕೊಟ್ಟಿದ್ದಾರೆ. ಆ ಎರಡು ರೂಪಾಯಿ ಕೊಟ್ಟಿರ್ತಕ್ಕಂಥ ಯಾವುದೇ ಏಜೆನ್ಸಿ ಕೊಟ್ಟರೆ ಇದು ಕೊಟ್ಟಿಲ್ಲ, ನೇರವಾಗಿ ರೈತರು ಕೊಟ್ಟಿರ್ತಕ್ಕಂಥದ್ದು ಎರಡು ರೂಪಾಯಿ. ಅದನ್ನು ಎರಡು ರೂಪಾಯಿ ಕೊಟ್ಟಿದ್ದನ್ನೇ ಇವ್ರು ಏರಿಕೆ ಆಗಿದೆ ಅಂತ ಹೇಳಿದ್ರೆ, ನಾವು ಇವ್ರು ರೈತರ ಪರ ಇದ್ದಾರೆ ಅಂತ ಹೇಳಿದ್ರು, ರೈತರ ವಿರೋಧ ಇದೆ ಅಂತ ಹೇಳಿದರು. ಹಾಲು ಕೊಡೋರೆಲ್ಲ ಯಾರು ಸರಬರಾಜು ಮಾಡೋರು? ರೈತರು. ನಾವು ಕೊಡ್ತಿರೋದೇ ಅಂದರೆ ಒಂದು ಎರಡು ರೂಪಾಯಿ ಜಾಸ್ತಿ ಕೊಡ್ತಿರೋದು ರೈತರು. ಇದಕ್ಕೇನಾದ್ರು ಹಾಲಿನ ಬೆಲೆ ಜಾಸ್ತಿ ಅಂತ ಸಾಮಾನ್ಯ ಜನತೆ ಏನಾದ್ರು ಹೇಳ್ತಿದ್ದಾರಾ? ಇಲ್ಲ. ಇದು ಬಿ ಜೆ ಪಿಯವರು ಸೃಷ್ಟಿ ಮಾಡಿಕೊಂಡು ಇದನ್ನು ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಹೀಗೆ ಬಿ ಜೆ ಪಿಯವ್ರು ಮಾಡ ಇಷ್ಟೆಲ್ಲ ಆಯ್ತಲ್ಲ, ನಾವು ಹಾಲು ದರ ಎರಡು ರೂಪಾಯಿ ಹಿಡಿದು ಕೊಟ್ಟರು ನಾವೇನು ಕೊಡ್ತಾಯಿದ್ವಿ? ಸ್ತ್ರೀ ಸ್ತ್ರೀ ಶಕ್ತಿ ಆ ಇಡೀ ರಾಜ್ಯದಲ್ಲಿ ಎಲ್ಲ ಹೆಂಗಸರು ಓಡಾಡೋಂಗೆ ಫ್ರೀ ಕೊಟ್ಟಿದ್ದೀವಿ, ಅವರು ಟ್ರಾನ್ಸ್ಪೋರ್ಟೇಷನ್ ಓಡಾಡ್ತಾ ಇದ್ದಾರೆ. ಮತ್ತು ಗೃಹಲಕ್ಷ್ಮಿಯರಿಗೆ ಇಬ್ಬರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಆಯ್ತಾ? ಆಮೇಲೆ ಭಾಗ್ಯಜ್ಯೋತಿ ಕೊಡ್ತಾ ಇದ್ದೀವಿ ಫ್ರೀ. ಇವೆಲ್ಲ ಕೊಟ್ಟರು ನಾವೇನು ಮಾತಾಡೋಕೆ ಹೋಗಲ್ಲ. ಇವೆಲ್ಲ ಕೊಟ್ಟರೂ ಕೂಡ ನಾವು ಅದ್ರ ಬಗ್ಗೆ ಮಾತಾಡಲ್ಲ. ನಾವು ಇದು ಕೊಟ್ಟ ಮೇಲೆ ಇವ್ರು ಎರಡು ರೂಪಾಯಿ ಜಾಸ್ತಿ ಆಯಿತು ಅಂತೇಳಿ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ಪ್ರೇರಿತವಾದಂತೆ ಹೊರತು ಅದು ಆಧಾರರಹಿತವಾದದ್ದು ಅಂತ ನಾನು ಹೇಳಬಲ್ಲೆ. ಇದು ಇವರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಷ್ಟನ್ನು ನಾವು ಇದು ಮಾಡ್ಕೊಂಡು ಬಂದರೆ, ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸರ್ಕಾರದಲ್ಲಿ ಇವ್ರು ಎಷ್ಟು ಬೆಲೆ ಏರಿಕೆ ಮಾಡಲಿಲ್ಲ ಅವಾಗ? ಕೊಡಲೇ ಟ್ಯಾಕ್ಸ್ ಹಾಕ್ಲೇ ಇಲ್ವ ಅವರು? ಸಿ ಇದರಿಂದ ಸುಮ್ಮನೆ ಇದು ಒಳ್ಳೆ ಕೆಲಸಗಳು ಮಾಡಿ, ಒಳ್ಳೆ ಸಾಧನೆ ಮಾಡಿ, ಒಳ್ಳೆ ಸರ್ವಿಸಸ್ ಕೊಟ್ಟು, ಒಳ್ಳೆ ಕಾರ್ಯಕ್ರಮಗಳನ್ನ ಸಾಮಾನ್ಯ ಜನತೆ ಕೊಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಇವರು ಆ್ಯಕ್ಚುಲಿ ಅವ್ರಿಗೆ ಶ್ಲಾಘನೆ ಮಾಡಬೇಕು. ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಇದೆ ಅಂತ ಇದು ಮಾಡಬೇಕು. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಅವರೆಲ್ಲ ಒಂದು ಎರಡು ರೂಪಾಯಿ ಹಾಲಿಗೆ ಜಾಸ್ತಿ ಮಾಡಿದ್ರು ಅಂದ್ಬಿಟ್ಟಿದ್ದಾನೆ. ಇವರೆಲ್ಲ ಆಹಾರ ಪದಾರ್ಥಗಳಲ್ಲಿ ಮತ್ತು ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಾಗುತ್ತೆ ಇದು ಇದು ರಾಜಕೀಯ ಪ್ರೇರಿತ ಬಿ ಜೆ ಪಿಯವರ ಒಂದು ಸಂಕುಚಿತ ಮನೋಭಾವನೆ ಅಂತ ಗೊತ್ತಾಗ್ತದೆ ಅಲ್ಲಿ.
ಏನಕ್ಕೆ ಸರ್, ನೀವೇ ಹೇಳಿದ್ರಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅಂತ. ಅವ್ರಂತ ಇರೋದು ಗ್ಯಾರಂಟಿಗಳನ್ನ ಸರಿದೂಗಿಸೋದಕ್ಕೆ ಹಣ ಇಲ್ಲ, ಆದ್ರಿಂದ ಈ ತರ ಪ್ಲಾನ್ಗಳನ್ನ ಮಾಡ್ಕೋತಿದ್ದಾರೆ ಕಾಂಗ್ರೆಸ್ ಅನ್ನುವಂಥದ್ದವರು.
ಅಲ್ಲ, ಇದು ಎಲ್ಲಿ ಎಂದಾದರೂ ಕೂಡ ಎಂದಾದರೂ ಎಲ್ಲಿಯಾದರೂ ಕೂಡ ಇವರು ಇದು ನೇಕೆಡ್. ಈಗ ಆಯವ್ಯಯ ಬಜೆಟ್ ಕೊಟ್ಟಿರ್ತಕ್ಕಂಥದ್ದು ನಮಗೆ ಅದು ಓಪನ್ ಆಗಿದೆ. ಅದರಲ್ಲಿ ಅದು ಎಲ್ಲಿಯಾದರೂ ಕೂಡ ಇಲ್ಲಿಂದ ತೆಗೆದು ಅಲ್ಲಿಗೆ ಹಾಕ್ತೇವೆ ಅಂತ ಹೇಳಿದಾರ. ಸರ್ಕಾರ ನಡೆಸ್ಬೇಕಾದ್ರೆ ಸಣ್ಣ ಪುಟ್ಟದೆಲ್ಲ ಹಾಗೆ ಆಗ್ತದೆ. ಈಗ ಫ್ರೀ ನಾವು ಸ್ತ್ರೀ ಶಕ್ತಿಯಲ್ಲಿ ಕೊಡ್ತಾ ಇದ್ದೀವಿ. ಸ್ತ್ರೀ ಶಕ್ತಿಯಲ್ಲಿ ಕೊಡ್ತಾ ಇದ್ದು ನಾವು ಅದ್ರ ಬಗ್ಗೆ ಮತ್ತೆ ಟ್ಯಾಕ್ಸ್ ಮಾಡಿದ್ದೀವ, ಜಾಸ್ತಿ ಹಾಕಿದ್ದೀವ K S R T C ಬಸ್ನಲ್ಲಿ ದರ ಹೆಚ್ಚು ಮಾಡಿದ್ದೀವ? ಇಲ್ಲ. ಅದೊಂದೇ ಸಾಕು. ಸಿ ಇವರು ಮಾ ಆಧಾರ ರಹಿತ ಆರೋಪ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ ಹೊರತು ಆಧಾರ ರಹಿತ ಇದು ಏನಿಲ್ಲ.
ಜನರು ಡೈವರ್ಟ್ ಮಾಡ್ತಿದ್ದಾರ ಬೇರೆ ವಿಚಾರಗಳಿಗೆ. ಎಲ್ಲೊಂದ್ ಕಡೆ ಕ್ಲೀನ್ ಆಗಿದೆ ಸರ್ಕಾರ, ಸಿನಿಮಾ ನಡೀತಿದೆ, ಏನೋ ಡೈವರ್ಟ್ ಮಾಡೋ ಕೆಲಸಗಳು ಮಾಡ್ತಿದ್ದಾರೆ ಬಿಜೆಪಿ ಅವರು ಅಂತ.
ಜನಗಳು ಜನಗಳು ಎಷ್ಟೇ ಡೈವರ್ಟ್ ಮಾಡಿದ್ರು ಜನಗಳಿಗೆ ಗೊತ್ತು. ಜನಗಳಿಗೆ, ಬಡವರಿಗೆ, ಸಾಮಾನ್ಯ ಜನತೆಗೆ, ನಿರ್ಗತಿಕರಿಗೆ ಮತ್ತು ಬರ್ತ ಬಡತನದ ರೇಖೆ ಅಂತ ಕಡೆ ಇನ್ನೊಂದು ಹೇಳ್ತೀನಿ, ಬಡತನದ ರೇಖೆ ಇದ್ದ ಕೆಳಗಿರೋರಿಗೆ ನಾವು ಕೊಟ್ಟಿಲ್ಲ ನೋಡಿ, ಎಲ್ರಿಗೂ ಕೊಟ್ಟಿದ್ದೀವಿ ನಾವೀಗ. ಎ ಪಿ ಎಲ್ನವ್ರಿಗೂ ಕೊಟ್ಟಿದ್ದೀವಿ, ಬಿ ಪಿ ಎಲ್ನವ್ರಿಗೂ ಕೊಟ್ಟಿದ್ದೀವಿ. ಎ ಪಿ ಎಲ್ನವ್ರ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಬೇಡ ಹಂಗಾರೆ ಎ ಪಿ ಎಲ್ ಅವರೆಲ್ಲ ಬೇಡಪ್ಪ ನಮಗೆ ಅಂದ್ಬಿಟ್ಟು ಅವ್ರು ಹೋಗೋದು. ಈ ನಮ್ಮ ಸ್ತ್ರೀ ಶಕ್ತಿ ಇದೆಯಲ್ಲ, ಅದ್ರಲ್ಲಿ ಯಾವ ಬೆಲೆ ಎ ಪಿ ಎಲ್ನವ್ರು ಯಾರು ನಾವು ಹೋಗೋದಿಲ್ಲ, ನಾವು ದುಡ್ಡು ಕೊಟ್ಟೆ ಹೋಗ್ತೀನಿ ಅಂತ ಮಾಡಲಿ, ದೊಡ್ಡ ದೊಡ್ಡ ಮನಸ್ಸು ಮಾಡಿ. ಮತ್ತು ಅದಕ್ಕೆ ಮಾತ್ರ ಫ್ರೀ ಬೇಕು, ಅಲ್ಲಿ ಅಲ್ಲಿ ಓಡಾಡ್ಬೋದು. ಹಾಂ, ಇಲ್ಲಿ ಬೆಲೆ ಏರಿಕೆ ಆಯಿತು ಅಂಥೇಳಿ ಬಿ ಜೆ ಪಿಯವ್ರು ಮಾಡ್ತಾರೆ. ಬಿ ಜೆ ಪಿಯವ್ರು ಹಂಗಾರೆ ನಮ್ಮ ನಮ್ಮ ಪ್ರೋಗ್ರಾಮ್ ಒಂದು ಬೇಡ ಬೇಡ ಅಂದ್ಬಿಟ್ಟು ಏನು ಮಾಡಲಿ ನೀವು? ಎರಡು ಸಾವಿರ ರೂಪಾಯಿ ತಗೊಳ್ಳೋದು ಬೇಡ ಅಂತ ಬಿ ಜೆ ಪಿ ನಿರ್ಧಾರ ಮಾಡಲಿ. ನಮ್ಮ ಗೃಹಲಕ್ಷ್ಮಿನಲ್ಲಿ ನಿಮ್ಮ ಕರೆಂಟ್ ಇನ್ನೂರು ಬೇಡ ಅಂತ ಹೇಳಿ ಅವರು. ಮತ್ತು ನಮ್ಮ ಸ್ತ್ರೀ ಶಕ್ತಿ ನಾವು ಯಾರು ಬಿ ಜೆ ಪಿಯವರು ಫ್ರೀ ಓಡಾಡೋದಿಲ್ಲ ಅಂತ ಬಸ್ ಆ ಘೋಷಣೆ ಮಾಡ್ಲಪ್ಪ ಅವರು, ನೋಡೋಣ. ಸುಮ್ಮನೆ ಮಾತಾಡ್ತಾರೆ ಅಷ್ಟೇ ಅದನ್ನು.
ಸರ್, ಈಗ ಮುಸ್ಲಿಮರ ಟೆಂಡರ್ ವಿಚಾರದಲ್ಲಿ ಅವ್ರಿಗೆ ಒಂದು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ದೀರಿ, ಅದ್ರ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ, ಯಾಕೆ ಅವ್ರಿಗೆ ಕೊಡಬೇಕಿತ್ತು ಅನ್ನುವಂಥದ್ದಷ್ಟು.
ಸಂವಿಧಾನದಲ್ಲಿ ಯಾವ ಒಂದು ಸಮಾಜ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದೆಯೋ ಆ ಸಮಾಜದ ಆರ್ಥಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಸ್ಥಿತಿ ಮತ್ತು ಇದನ್ನು ಕೊಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅವಕಾಶದಿಂದ ಈಗ ನಾವು ಈಗ ಬ್ಯಾಕ್ವರ್ಡ್ ಕಮ್ಯುನಿಟೀಸು ಬ್ಯಾಕ್ವರ್ಡ್ ಕಮ್ಯುನಿಟಿಲಿ ಎಲ್ಲಿ ಎಲ್ಲರೂ ಬರ್ತಾರೆ, ಲಿಂಗಾಯತರು ಬರ್ತಾರೆ, ಒಕ್ಕಲಿಗರು ಬರ್ತಾರೆ, ಬೇರೆಯವರೆಲ್ಲ ಬರ್ತಾರೆ. ಅಲ್ಲಿ ರಿಸರ್ವೇಷನ್ ಕೊಡೋದಿಲ್ವೇ? ಅದು ರಿಸರ್ವೇಷನ್ ತಗೊಳ್ಳೋದಿಲ್ವೇ ಅವರು? ಸೊ ಇದನ್ನು ಸುಮ್ಮನೆ ಅನಾವಶ್ಯಕವಾಗಿ ಮಾಡ್ತಾ ಇದ್ದಾರೆ. ಸೊ ಅವರು ಅವರು ಈ ದೇಶದ ಜನಗಳು, ಅಲ್ಲಿ ಬಡತನ ಇದೆ, ಸಿಕ್ಕಾಪಟ್ಟೆ ಕಡು ಬಡತನ ಇದೆ, ಎಲ್ಲ ಇದೆ. ಅದನ್ನು ನೋಡಿ ಅವ್ರು ಕೊಟ್ಟಿದ್ದಾರೆ ಅದನ್ನು. ಸೊ ಅದರಿಂದ ಅದನ್ನು ಇವರು ಇವರು ಅದಕ್ಕೆ ಬ ಜಾತಿ ಬಣ್ಣ ಕಟ್ಟಿ ಮತ್ತು ಧರ್ಮ ಧರ್ಮದ ಬಗ್ಗೆ ತರ್ತಕ್ಕಂಥದ್ದು ಭಾಳ ಶೋಚನೀಯ. ಈ ದೇಶದಲ್ಲಿ ಸರ್ವ ಜನಾಂಗದ ಶಾಂತಿ ತೋಟ, ಎಲ್ಲ ಜಾತಿಯವರು ಇರಬೇಕು, ಎಲ್ಲ ಧರ್ಮದವ್ರು ಇರಬೇಕು, ಎಲ್ಲ ಭಾಷೆಯವರು ಇರಬೇಕು, ಎಲ್ಲರೂ ಬೆಳಿಬೇಕಾಗಿದೆ. ಆದ್ದರಿಂದ ಬಡತನದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಕೊಟ್ಟವ್ರು ಮುಂದೆ ಬರಲಿ ಅಂತ ಕೊಟ್ಟರೆ ಇನ್ನೂ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು, ಅದಕ್ಕೆ ನಾವು ಇದು ಮಾಡಬೇಕು. ಅಂಥದ್ರಲ್ಲಿ ಇವರು ಅದನ್ನು ಅದನ್ನೇ ಒಂದು ದೊಡ್ಡದಾಗಿ ವಿಷಯ ತಗೊಂಡು ಮಾತಾಡೋದು ಸರಿ ಇಲ್ಲ ಅಂತ ಅನಿಸುತ್ತೆ.
ಸರ್, ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಳ ಮೀಸಲಾತಿ ತರುವ ವಿಚಾರದಲ್ಲಿ ಸರ್, ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ಕೊಂಡು ಯಾವಾಗಲೂ ತರ್ತೀನಿ ತರ್ತೀನಿ ಅಂತ ಅದನ್ನ ಮಾಡಲೇಬೇಕು ಅಂತ ಒಂದಷ್ಟು ಮಾತನಾಡ್ತಿದ್ರು. ಆ ವಿಚಾರ ಎಲ್ಲಿಗೆ ಬಂತು ಸರ್? ಈಗ ಯಾವ ಯಾವ ಮಟ್ಟದಲ್ಲಿದೆ?
ಒಳ ಮೀಸಲಾತಿ ಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡು ಕೊಟ್ಟೇ ಕೊಡ್ತೀವಿ ಅಂತ ನಿರ್ಧಾರ ಆಗೋಗಿದೆ. ಒಳ ಮೀಸಲಾತಿಯ ನೂರೊಂದು ಜಾತಿಗಳಲ್ಲಿ ಆ ಜನಸಂಖ್ಯೆಗೆ ಅನುಗುಣವಾಗಿ ಯಾವ್ಯಾವ ಎಷ್ಟೆಷ್ಟು ಪ್ರಮಾಣ ಕೊಡಬೇಕು ಅನ್ನೋದ್ರಲ್ಲಿ ಆ ಮಾಹಿತಿ ಸಂಗ್ರಹಣೆಗೆ ಸಾಕಷ್ಟು ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾಗಮೋಹನ್ ಸರ್ಗೆ ಎರಡು ಎರಡು ತಿಂಗಳು ಕೊಟ್ಟು ಅದನ್ನು ಸೆನ್ಸಸ್ ಪ್ರಕಾರ ಮಾಡಿ ಪ್ರತಿ ನೂರೊಂದು ಜಾತಿನಲ್ಲಿ ಯಾವ್ಯಾವುದು ಶಿಕ್ಷಣ ಕ್ಷೇತ್ರ ಯಾರು ಯಾವ ಶಿಕ್ಷಣದ ಮಟ್ಟ ಎಷ್ಟಿದೆ, ಬಡತನದ ರೇಖೆ ಯಾವ ರೀತಿ ಇದೆ, ಅವ್ರವ್ರ ಪರಿಸ್ಥಿತಿಗಳು ಯಾವಿದೆ ಮತ್ತು ಜನಸಂಖ್ಯೆ, ಈ ಜನಸಂಖ್ಯೆ ಮೊದಲು ಭಾಳ ಮುಖ್ಯವಾಗಿರ್ತಕ್ಕಂಥ ಆ ಜನಸಂಖ್ಯೆ ತಗೊಂಡು ಆ ಜನಸಂಖ್ಯೆಗೆ ಅನುಗುಣವಾಗಿ ಆಯಾ ಜಾತಿ ಪ್ರಮಾಣಕ್ಕೆ ತಕ್ಕಾಗಿ ಈ ನಮ್ಮ ಹದಿನೆಂಟು ಪರ್ಸೆಂಟ್ ಇದೆ ಅದರಲ್ಲಿ ಡಿವೈಡ್ ಮಾಡಲಿಕ್ಕೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅದು ಬಿಟ್ಟರೆ ಸೊ ಇವರು ಕಂಡು ಇದರಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ದು ಉಂಟು, ಸಿದ್ದರಾಮಯ್ಯ ಸಾಹೇಬರು ಕೊಟ್ಟೆ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ, ಮೊನ್ನೆ ಕೂಡ ಹೇಳ್ತಾರೆ ನಾನು ಕಟಿಬದ್ಧವಾಗಿದ್ದೇನೆ, ನಾನು ಮಾಡೇ ಮಾಡ್ತೇನೆ ಎರಡು ಮೂರು ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಆ ಅಂಕಿಅಂಶಗಳಿಗೋಸ್ಕರ ಕಾಯ್ತಾರೆ. ಆದರೆ ಇವ್ರೇನಾಗಿದೆ ಅಂತಾರೆ, ಇವ್ರ ಇವ್ರ ಸರ್ಕಾರದಲ್ಲಿದ್ದ ಇದ್ರ ಬಗ್ಗೆ ಮಾತಾಡಲಿಲ್ಲ.
ಬಿಜೆಪಿಯವರು
ಬಿ ಜೆ ಪಿ ಸರ್ಕಾರ ಇದ್ದಾಗ ಒಳ ಮೀಸಲಾತಿ ಬಗ್ಗೆ ಮಾತಾಡಲಿಲ್ಲ, ಒಳ ಮೀಸಲಾತಿ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಜನಗಳು ಸುಮ್ಮನೆ ಇದ್ರು ಮತ್ತು ಬಿ ಜೆ ಪಿಯವರು ಸುಮ್ಮನೆ ಇದ್ರು.
ಹೌದು
ಆಗ ಬಿ ಜೆ ಪಿಯವ್ರು ಏನು ಮಾಡ್ತಾಯಿದ್ರು, B J P B J ಪಿಲಿ ಇದ್ದಂಥ ಈ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ನಾಯಕರು ಸ್ಟ್ರೈಕ್ ಮಾಡ್ಬೋದಾಗಿತ್ತಲ್ಲ. ಬಿ ಜೆ ಪಿ ನಮ್ಮ ಸರ್ಕಾರನೇ ಇದ್ದು ನೀವು ಕೊಡಿ, ಬಿ ಜೆ ಪಿಲಿ ಇದ್ದು ನೀವು ಬಿ ಜೆ ಪಿಲಿ ಘೋಷಣೆ ಮಾಡಿದ್ದೀರಿ, ನೀವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀರಿ ಅಂತ ಯಾಕೆ ಒಬ್ಬರಾದ್ರೂ ಸ್ಟ್ರೈಕ್ ಮಾಡಿದ್ರ? ಒಬ್ಬರಾದ್ರೂ ಇದು ಮಾಡಿದ್ರ? ಇಲ್ಲ ಅಲ್ಲಿಂದ ಹೊರಡ್ತಾರಂತೆ, ಇಲ್ಲಿಂದ ಹೊರಡ್ತಾರಂತೆ, ಇಲ್ಲಿಂದ ಹೊರಡ್ತಾರೆ, ಜಾಥಾ ಹೊರಡ್ತಾರಂತೆ. ಯಾಕೆ ಜಾಥಾ ಹೊರಡ್ತಾರೆ? ಅವ್ರು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ರೆ ನೀನು ಯಾಕೆ ಜಾಥಾ ಹೋಗ್ಬೇಕಲ್ಲಿ?
ಇದು ಸುಮ್ಮನೆ ಜನಗಳಿಗೆ ಕಣ್ಣೊರೆಸ್ಲಿಕ್ಕೆ ಇದು ಮಾಡಲಿಕ್ಕೆ. ಇವ್ರ ಸರ್ಕಾರ ಇದ್ದಾಗ ಮಾಡಲಿಲ್ಲ, ಇವ್ರ ಸರ್ಕಾರ ಇದ್ದಾಗ ಅಂತ ತೆಗೆದು ಮೂಲೆಗೆ ಹಾಕ್ಬಿಟ್ರು. ಹಾಂ, ಈ ಸರ್ಕಾರ ಮಾಡ್ತೀನಿ ಅಂತ ಹೇಳೋರಿಗೆ ನೀವು ಮಾಡಿ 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 ಯಾಕೆ ಮಾಡೋದಿಲ್ಲ ಅಂತ ಹೇಳೋದು ಅಂತ ಅಂತ ಕೇಳ್ತಾರೆ. ನಾಚಿಕೆ ಆಗ್ಬೇಕು ಇದನ್ನು.
ಏನಕ್ಕೆ ಸರ್ ಅವ್ರು ಹೇಳುವಂಥದ್ದು, ಎಲ್ಲೊಂದ್ ಕಡೆ ಸರ್ಕಾರ ನಡೀತಾ ಇರೋದೇ ತುಟ್ಕಟ್ಟಲ್ಲಿ ನಡೀತಿದೆ, ಎಲ್ಲೊಂದ್ ಕಡೆ ಇಕ್ಕಟ್ಟಲ್ಲಿ ನಡೀತಿದೆ, ಒತ್ತಡದಲ್ಲಿ ನಡೀತಿದೆ, ಇದಾಗತ್ತಾ ಸಿದ್ದರಾಮಯ್ಯ ಅವ್ರು ಮಾಡ್ತಾರ ಅನ್ನುವಂಥದ್ದು ಅವರು.
ಸರ್ಕಾರಕ್ಕೆ ಯಾವ ಇಕ್ಕಟ್ಟು ಇಲ್ಲ, ಒತ್ತಡವೂ ಇಲ್ಲ. ಸರ್ಕಾರ ಚೆನ್ನಾಗಿದೆ, ಸುಭದ್ರವಾಗಿದೆ, ನಡೆದು ನಡೀತದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಖಂಡಿತ ಒಂದೆರಡು ತಿಂಗಳು ಮೂರು ತಿಂಗಳು ತೊಗೊಂಡು ಕೇಳಿದ್ದಾರೆ. ಅಂಕಿಅಂಶಗಳು ದತ್ತಾಂಶಗಳು ಬಂದ ಕೂಡಲೇ ಖಂಡಿತ ಮಾಡೇ ಮಾಡ್ತಾರೆ. ಅವ್ರು ನುಡಿದಂತೆ ನಡೆಯುವಂಥ ಮುಖ್ಯಮಂತ್ರಿಗಳು, ಅದರಲ್ಲಿ ಯಾವುದೇ ಸಂದೇಹ ಬೇಡ, ಸಂಶಯವೂ ಬೇಡ ಅಂತ ಈಗಾಗಲೇ ನಾವು ಪರಿಶಿಷ್ಟ ಜಾತಿಯ ಶಾಸಕರ ಸಭೆಯಲ್ಲಿ ನಡೀತಿದೆ, ಮಂತ್ರಿಗಳು ಸಭೆ ನಡೀತಿದೆ, ಅದನ್ನೆಲ್ಲ ಮಾಡಿದ್ದಾರೆ. ಆಮೇಲೆ ಮೊನ್ನೆ ಮೊನ್ನೆ ಕ್ಯಾಬಿನೆಟ್ಲು ಕೂಡ ಅದು ಮಾಡೇ ಮಾಡಬೇಕು ಅಂತ ಚರ್ಚೆ ಆಗಿದಾಗಿದೆ. ಈ ಅಂಕಿಅಂಶಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಅಂಕಿಅಂಶಗಳು ಬಂದ ಕೂಡಲೇ ಜಾರಿ ಮಾಡ್ತಾರೆ. ಅದರಲ್ಲಿ ಯಾವುದೇ ಜನಗಳೇ ಜನಗಳೇ ಸಾಮಾನ್ಯ ಜನತೆಗೆ ಎಲ್ರಿಗೂ ನಂಬಿಕೆ ಇದೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಇವ್ರು ಭಾಳ ನಂಬಿದಾರಲ್ಲ ಅಂಥೇಳಿ ಅವ್ರು ದಿಕ್ಕು ತಪ್ಪಿಸ್ಲಿಕ್ಕೆ ಈ ಬಿ ಜೆ ಪಿಯವರು ಇದು ಬರೀ ಹುನ್ನಾರ ನಾಟಕ ಮಾಡ್ತಾ ಇದ್ದಾರೆ ಅಷ್ಟೇ.
ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾಗಲೇ ಈ ಒಳ ಮೀಸಲಾತಿ ಬರುತ್ತೆ ಅಂತೀರಿ ನಿಮ್ಗೆ?
ಖಂಡಿತ ಸಿದ್ದರಾಮಯ್ಯ ಇದ್ದಾಗಲೇ ಆಗ್ತಾರೆ, ಸಿದ್ದರಾಮಯ್ಯ ಇದ್ದೇ ಇರ್ತಾರೆ, ಮುಂದೆ ಮೂರು ವರ್ಷ ಅವರೇ ಇರ್ತಾರೆ. ಅವ್ರು ಎರಡು ಮೂರು ತಿಂಗಳು ಖಂಡಿತ ಮಾಡೇ ಮಾಡ್ತಾರೆ ಒಳ ಮೀಸಲಾತಿ.
ಸರ್, ಈಗ ಪ್ರಮುಖವಾಗಿ ಸರ್ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಇರಲ್ಲ ಸಿದ್ದರಾಮಯ್ಯನವರು, ಆ ಸಿದ್ದರಾಮಯ್ಯ ಗತ್ತು, ಗಾಂಭೀರ್ಯ, ವರ್ಚಸ್ಸು ಇವಾಗಿಲ್ಲ, ಎಲ್ಲ ಒಂದಷ್ಟು ಹಿನ್ನಡೆ ಆಗ್ತಿದೆ ಅನ್ನೋ ಒಂದಷ್ಟು ಮಾತನಾಡ್ತಾರೆ ಸರ್.
ಅಲ್ಲ, ಹಾಗೇನಿಲ್ಲ. ಆಗ ಈ ಇಷ್ಟು ಒತ್ತಡಗಳು ಇರಲಿಲ್ಲ, ಈ ಕಾರ್ಯಕ್ರಮಗಳು ಸುಮಾರು ಗ್ಯಾರಂಟಿಗಳು ಇರಲಿಲ್ಲ. ಸರ್ಕಾರ ನಡೆಸ್ಕೊಂಡು ಈ ಗ್ಯಾರಂಟಿಗಳೆಲ್ಲ ಬೇಕಾದಷ್ಟು ಇದ್ದಾವೆ, ಸರ್ಕಾರದ ಒತ್ತಡಗಳು ಇದ್ದಾವೆ. ಆದ್ದರಿಂದ ಅವರ ದೃಢ ಮನಸ್ಸು, ದೃಢ ಸಂಕಲ್ಪ ಮತ್ತು ಆ ಎದೆಗಾರಿಕೆ ಏನು ಕಡಿಮೆ ಆಗಿಲ್ಲ, ಕಡಿಮೆ ಆಗಿಲ್ಲ, ಅದು ಮಾಡೇ ಮಾಡ್ತಾರೆ.
ಕಾರ್ಯದ ಒತ್ತಡ ಅಷ್ಟೇ,
ಕಾರ್ಯದ ಒತ್ತಡ, ಕೆಲಸದ ಒತ್ತಡ ಇವೆಲ್ಲ ಇದೆ. ಆದ್ದರಿಂದ ಸ್ವಲ್ಪ ಅವರು ಮನಸ್ಸಿನಲ್ಲಿ ಆಗಲಿ, ಅಧಿಕಾರದ ದಕ್ಷತೆಯಲ್ಲಿ ಆಗಲಿ ಏನೂ ಕಡಿಮೆ ಆಗಿಲ್ಲ.
ಬೇರೆ ಒತ್ತಡ ಯಾವುದಿಲ್ಲ.
ಬೇರೆ ಬೇರೆ ಒತ್ತಡಗಳು ಯಾವುದಿಲ್ಲ, ಅದು ಬೇರೆ ಅದು.
Thank you sir. ಇದಿಷ್ಟು ತಿಮ್ಮಯ್ಯನವರ ಮಾತಾಗಿರುವಂಥದ್ದು. ಎಲ್ಲೋ ಒಂದ್ ಕಡೆ ಬೆಲೆ ಏರಿಕೆ ಹುನ್ನಾರ ಇದೆಯಲ್ಲ, ಅದು ಜನಸಾಮಾನ್ಯರ ಒತ್ತಡ ಅಲ್ಲ, ಬಿಜೆಪಿಯವರು ಸೃಷ್ಟಿಸ್ಕೊಂಡಿರುವಂಥದ್ದು. ಅದ್ರ ಜೊತೆಗೆ ಸರ್ವರನ್ನು ಸಮಾನವಾಗಿ ಕಾಣ್ಬೇಕಂತ ಸಿದ್ಧಾಂತದಲ್ಲಿ ಕಾಂಗ್ರೆಸ್ ನಡೀತಿದೆ, ಅದ್ರ ಸಹ ರಾಜ್ಯದಲ್ಲಿ ಸಿದ್ದರಾಮಯ್ಯ ನಡೀತಿದ್ದಾರೆ. ಅದ್ರ ಜೊತೆಗೆ ಒಳ ಮೀಸಲಾತಿ ಇದೆಯಲ್ಲ, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾಗಲೇ ತರ್ತಾರೆ, ಮೂರ್ನಾಲ್ಕು ತಿಂಗಳು ಅಪ್ಗ್ರೇಡ್ ಆಗುತ್ತೆ ಅಂತ ಮಾತುಗಳನ್ನ ಎಂ ಎಲ್ ಸಿ ಡಾಕ್ಟರ್ ತಿಮ್ಮಯ್ಯನವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹಿತೇಶ್ ಜೊತೆ ಬೇರೆ ಕೂಡ ನನ್ನೂರ ನ್ಯೂಸ್, ಮೈಸೂರು.